ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕರ್ನಾಟಕನ ಎಷ್ಟು ಗಟ್ಟಿಯಾಗಿ ಅಪ್ಕೊಂಡಿದ್ದೀನಿ ಅಂದರೆ, ಆ ಅಪ್ಪಗೆ ನೀವು ಕೊಟ್ಟರು, ಇವಾಗ ಅಪ್ಪಗೆ ಸಾರು ಕೊಟ್ಟರು ನನಗೆ, ಅದಷ್ಟೇ ಪ್ರೀತಿ ಕಾಣಿಸ್ತು ನನಗೆ. ಅದು ತುಂಬ ಮುಖ್ಯ. ಎಲ್ಲೇ ಹೋದರೂ ಒಂದು ಅಪ್ಪಗೆ ಅಲ್ಲಿ ಗೊತ್ತಾಗ್ಬಿಡುತ್ತೆ ನಮಗೆ. ಈ ಒಂದು ಹಾರ್ಟ್ ಬೀಟ್ ಕನೆಕ್ಷನ್ ಇದೆಯಲ್ಲ, ಅದು ತುಂಬ ಸುಲಭವಾಗಿ ಗೊತ್ತಾಗುತ್ತೆ. ಆಮೇಲೆ ನನಗೆ ಒಂದು ಫಂಕ್ಷನ್, ಪ್ರತಿ ಫಂಕ್ಷನ್ಗೆ ಹೋದಾಗಲೂ ಅನ್ಸೋದೇನೆಂದರೆ, how are you invited ಅಂತ, ಹೇಗೆ ನಿಮ್ಮನ್ನು ಸ್ವಾಗತಿಸ್ತಾರೆ ಅನ್ನೋದು ತುಂಬ ಮುಖ್ಯ. ಸಾಕಷ್ಟು ಫಂಕ್ಷನ್ಗೆ ಹೋದಾಗ ದೊಂಬಿ, ಗಲಾಟೆ, ನುಗ್ಗಿ ಕೊನೆಗೆ ನಮ್ಮನ್ನು ಬಿಟ್ಟರೆ ಸಾಕಪ್ಪ ಅಂತ ಅನಿಸುತ್ತೆ. ಆದರೆ ಇಲ್ಲಿ ಡಾಕ್ಟರ್ Parmeshwar ಅವರು ನಮ್ಮನ್ನು ಕರೆಸಿ ಅವ್ರು ನಮ್ಮನ್ನು ಕರ್ಕೊಂಬಂದಿರೋ ರಾಯಲ್ ಟ್ರೀಟ್ಮೆಂಟ್ ಇದೆಯಲ್ಲ, ಅದು ಮತ್ತೆ ನಮ್ಮ ಅಪ್ಪನ ನೆನಪು ಮಾಡಿಸ್ತು, ನಿಮ್ಮೆಲ್ಲರ ಪ್ರೀತಿ ನೆನಪು ಮಾಡಿಸ್ತು. ನಾನು whenever I see love, ನನಗೆ ಯಾರೇ ಪ್ರೀತಿ ಕೊಡಲಿ, ನನಗೆ ನಮ್ಮ ಅಪ್ಪ ಕಾಣಿಸ್ತಾರೆ, ನನ್ನ ತಾಯಿ ಕಾಣಿಸ್ತಾರೆ. ಅದು ಇವತ್ತು ನಿಮ್ಮಲ್ಲಿ ನೋಡಿದೆ ಸರ್. ಯಾಕಂದ್ರೆ ನಾನು ಫಸ್ಟ್ ಬಂದ ತಕ್ಷಣ ಕೇಳಿದ್ದು, ಎದ್ದು ಬಂದರು ಅವ್ರು. ಅಷ್ಟು ದೊಡ್ಡ ವ್ಯಕ್ತಿ ನಮಗೋಸ್ಕರ ಎದ್ದು ಬರೋ ಅದೇನು ನೆಸೆಸಿಟಿ ಇರಲಿಲ್ಲ. ಆದರೂ ಅವ್ರು ಎದ್ದು ಬಂದು ಕೇಳಿದ್ದು, ಏನು ತೊಂದರೆ ಆಗಲಿಲ್ವಲ್ಲ ನಿಮಗೆ? ಅದ್ರ ಸತ್ಯವಾಗ್ಲೂ ಏನು ತೊಂದರೆ ಆಗಲಿಲ್ಲ. ನೀವಿದ್ದ ಮೇಲೆ ನಮ್ಗೆ ಭಯನೇ ಇಲ್ಲ ನಮಗೆ. The way greeted us, ನಮ್ಮನ್ನು ದಾರಿ ಉದ್ದಕ್ಕೂ ಡಿ ಸಿ ಪಿ ದೇವರಾಜ್ ಅವರು ಮಾತಾಡಿಸ್ಕೊಂಡು ಅವರ ಅನುಭವದ ಮಾತುಗಳ ಜೊತೆ ನಮ್ಮ ಪ್ರಯಾಣ ಶುರುವಾಗಿದ್ದು. The way they ನನ್ನನ್ನು ಗ್ರೀಟ್ ಮಾಡ್ಕೊಂಡು ಅಲ್ಲಿಂದ ದಾರಿ ಉದ್ದಕ್ಕೂ it was a royal entry to me. Prem ಲೋಕದಲ್ಲಿ ಬಂದಂಗೆ ನಾನು ರಣಧೀರ್ನಾಗೆ ಬಂದಿರೋದು ಇವತ್ತು, ಅದರಲ್ಲಿ ಎರಡನೇ ಮಾತೇ ಇಲ್ಲ ಅದರಲ್ಲಿ. ಆಮೇಲೆ ಯಾವುದೇ ಆಗಲಿ, ಈ ಶಿಸ್ತು, ಎಲ್ಲಿ ಶಿಸ್ತಿರುತ್ತೋ, ಎಲ್ಲಿ ಡಿಸಿಪ್ಲಿನ್ ಇರುತ್ತೋ ಅಲ್ಲಿ ಸಂಪ್ರದಾಯ, ಕಲ್ಚರ್ ಬಾವುಟ ಹಾರಿಸುತ್ತೆ ಅನ್ನೋದಕ್ಕೆ ಈ ಫಂಕ್ಷನ್ ಕಾಣಿಸುತ್ತೆ ನನಗೆ. I can see the discipline, the way this function is arranged. ಆಚೆ ಕರ್ಕೊಂಬಂದಿರೋ ರೀತಿ ಇರ್ಬೋದು, ಇಲ್ಲಿ ಒಳಗೆ ಬಂದಿರೋದಿರ್ಬೋದು, the way it is organised ಅಲ್ಲ, ಅದು ಸಾರ್ಗೆ ಈ ಊರ ಮೇಲಿರೋ ಪ್ರೀತಿ ತೋರಿಸುತ್ತೆ, ಈ ಜನಗಳ ಮೇಲಿರೋ ಗೌರವ ತೋರಿಸುತ್ತೆ. ಎಲ್ಲಿ ಸಂಪ್ರದಾಯ, ನಮ್ಮ ಕಲ್ಚರ್, ಈ ಡಿಸಿಪ್ಲಿನ್ ಇದೆಯಲ್ಲ, ಈ ಊರು ದಸರಾ ಇದಕ್ಕಿಂತ ಹೆಚ್ಚಾಗಿ ಆಚರಿಸುತ್ತೆ. ಮೈಸೂರಿಗೆ ಹತ್ತತ್ರ ಈ ದಸರಾ ಕಾಣಿಸ್ತಾ ಇದೆ ಇವತ್ತು ಅಂತ ಅನ್ಸುತ್ತೆ ನನಗೆ. ಎಷ್ಟೋ ಫಂಕ್ಷನ್ಗಳು ಹೋಗ್ತೀವಿ ನಾವು ಕೂಡ. ಸತ್ಯವಾಗ್ಲೂ ಹೇಳ್ತೀನಿ, ನಿಜವಾದ ನಗು ಎಲ್ಲ ಸರಿ ಇರೋದಿಲ್ಲ, ಆದ್ರೆ ನಗ್ಲೇಬೇಕು ಸ್ಟೇಜಿಗೆ ಬಂದಾಗ ಅಂತ ಇರುತ್ತೆ. ಬಟ್ here you ನೀವು ನಿಮಗೆ ಇವತ್ತು ಕಾಣಿಸಿರೋದು ನನ್ನ ಹೃದಯದಲ್ಲಿರೋ ನಗು ಇವತ್ತು ಕಾಣಿಸುತ್ತೆ ನನಗೆ. You can see my laughter, my smile. ನನಗೆ ನಮ್ಮ ಅಪ್ಪ ನೆನಪಾದರೆ ಈ ಜೀವ ಸಾರ್ಥಕ ಅಂತ ಅನ್ಸುತ್ತೆ ಪ್ರತಿ ಸರಿ. ಈ ಕರ್ನಾಟಕ ಸಾಂಗ್ ಮಾಡಬೇಕಾದ್ರೂ ಅಷ್ಟೇ, the way and ಈ ಜನ ಕೊಟ್ಟರು ಪ್ರೀತಿ. ನನ್ನ ಪಿಕ್ಚರ್ಗಳು ಇಲ್ಲಿ ಪ್ರತಿ ಸಾರಿ ಎಲ್ಲಾರ್ದು ಒಂದು ಥಿಯೇಟ್ರಲ್ಲಿ ನೋಡಿದ್ರೆ, Tumakur ಜನ ನನ್ನ ಎರಡೆರಡು ಥಿಯೇಟ್ರಲ್ಲಿ ಸಿನಿಮಾ ನೋಡೋರು ಅವಾಗ. ಎರಡು.